Hello all, welcome back to Nandini Avinash Kannada vlogs. Yes friends, ಹೇಗಿದ್ದೀರಲ್ಲ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಈಗ ಇವತ್ತು ಬೆಳಗ್ಗೆ ನಾನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆಲ್ರೆಡಿ ಸಮ್ಮರ್ ಹಾಲಿಡೇಸ್ ಶಾ ಸ್ಟಾರ್ಟ್ ಆಗಿ ಹೋಗಿದೆ. ಟೂ ಡೇಸ್ ಆಯಿತು ಅವರಿಗೆ. ಎರಡು ದಿವಸದಿಂದ ನಾನು ಮೊಬೈಲ್ ಇಟ್ಕೊಂಡಿಲ್ಲ. ಸೊ ಕಂಪ್ಲೀಟ್ ಚಿಲ್ ಮಾಡಿದ್ವಿ. ಅಂದರೆ ರೆಗ್ಯುಲರ್ ಸೇಮ್ ರುಟೀನ್, ಬೆಳಗ್ಗೆ ಎದ್ದು ಬ್ರೇಕ್ಫಾಸ್ಟ್ ಮಾಡು, ಸ್ಕೂಲಿಗೆ ಕಳಿಸೋ ಅದೇ ಇತ್ತಲ್ಲ. ಎರಡು ದಿವಸ ನಮ್ಮ ರುಟೀನ್ ಎಲ್ಲ ಕಂಪ್ಲೀಟ್ ಹೆಂಗೆ ಅಂದರೆ ಆ ಕಡೆ ಈ ಕಡೆ ಎಷ್ಟೊತ್ತಿಗೆ ಬೇಕು ಅಷ್ಟೊತ್ತಿಗೆ ಊಟ ಮಾಡೋದು, ಆರಾಮಾಗಿ ಮಲ್ಕೋ ಕುತ್ಕೋ ಎದ್ದೋ ಇದೇ ಟೈಮ್ ಪಾಸ್ ಮಾಡಿದ್ವಿ. ಸೊ ಇವಾಗ ಒಂದು ರುಟೀನ್ನ ಫಾಲೋ ಮಾಡಬೇಕು ಇವತ್ತಿನ ಕಂಟಿನ್ಯೂಸ್ ಆಗಿ. ಅವರಿಗೆ ಸಮ್ಮರ್ ಕ್ಯಾಂಪಿಗೆ ಹಾಕೋಣ ಇಬ್ಬರಿಗೂ ಅಂತ ಅಂದ್ಕೊಂಡೆ. ಮನೇಲಿದ್ದರೆ ಬರೀ ಅದು ಇದು ಮಾಡ್ತಾರೆ, ಟಿ ವಿ ನೋಡ್ತಾರೆ ಅಂತಂದ್ಬಿಟ್ಟು. ಆದರೆ ಇನ್ನೇನು ಎಂಟು ದಿವಸ ಬಿಟ್ಟರೆ ಹಬ್ಬ ಬರುತ್ತೆ, ಹಬ್ಬ ಆದಮೇಲೆ ಊರಿಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ದೀವಿ. ಸೊ ಅದಕ್ಕೆ ಸಮ್ಮರ್ ಕ್ಯಾಂಪಿಗೆ ಹಾಕಿದ್ರು ಕೂಡ ಅದು ಆಲ್ಮೋಸ್ಟ್ ಒಂದು ಟ್ವೆಂಟಿ ಡೇಸ್ ಅಂತೂ ಇರುತ್ತೆ. ಹಾಗಾಗಿ ಬೇಡ ಅಂತಂದ್ಬಿಟ್ಟು ಮನೇಲೇ ಏನಾದರೂ ಆ್ಯಕ್ಟಿವಿಟೀಸ್ ಮಾಡಿಸೋಣ, ಸ್ವಲ್ಪ ಅವರಿಗೆ ಅವಶ್ಯಕತೆ ಇರುವಂತಹ ಮನೆಯಲ್ಲಿ ಕೆಲಸಗಳನ್ನ ಕಲಿಸೋಣ ಅಂತ ಪ್ಲ್ಯಾನ್ ಮಾಡಿದ್ದೀನಿ. ಹಾಗೆ ಇವಾಗ ನಮ್ಮ ಲಿಖಿತಿಗೆ ಮೂರು ದಿವಸದಿಂದ ನಾನು ಗೋಲ್ಗಪ್ಪ ಮಾಡಿಕೊಡ್ತೀನಿ ಅಂತ ಹೇಳ್ತಾ ಇದ್ದೆ, ಇಡ್ತಾ ಇದ್ದೀನಿ. ಸೊ ಮನೇಲೇ ಫ್ರೆಶ್ ಆಗಿ ನೀಟಾಗಿ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ಇದಕ್ಕೆ ಆಲೂಗಡ್ಡೆ, ಆಮೇಲೆ ಹಸಿ ಬಟಾಣಿ ಮತ್ತು ಕ್ಯಾರೆಟ್, ಹಸಿ ಬಟಾಣಿ ಕ್ಯಾರೆಟ್ನ ಬೇಯಿಸ್ಬಿಟ್ಟು ಹಾಗೆ ಮ್ಯಾಶ್ ಮಾಡ್ಕೊಂಡಿದ್ದೀನಿ. ಜೊತೆಗೆ ಆಲೂಗಡ್ಡೆನೂ ಅಷ್ಟೇ. ಹೆಲ್ದಿಯಾಗಿರುತ್ತೆ, ಕ್ಯಾರೆಟ್ ಬಟಾಣಿ ಎಲ್ಲ ಇರುತ್ತಲ್ಲ. ಇನ್ನು ಪೊಟ್ಯಾಟೊ ಕೂಡ ಮಕ್ಳಿಗೆ ಒಳ್ಳೇದೇ. ಪೂರಿ ಒಂದು ಮನೇಲೇ ಮಾಡೋಣ ಅಂತ ಅಂದ್ಕೊಂಡಿದ್ದೆ, ಗೊತ್ತಿಲ್ಲ, ಇನ್ನೂ ಟೈಮ್ ಆದರೆ ಇಂಟ್ರೆಸ್ಟ್ ಬಂದರೆ ಮಾಡಿಬಿಡ್ತೀನಿ. ಇಲ್ಲಾಂದರೆ ಅಂಗಡಿದು ರೆಡಿಮೇಡ್ ಸಿಗುತ್ತಲ್ಲ, ನನಗೆ ಗೊತ್ತು ಅದು ಅನ್ಹೆಲ್ದಿ ಅಂತ, ಬಟ್ it's okay, ಅದನ್ನೇ ಮಾಡ್ತಾ ಮಾಡೋಣ ಅಂತ ಅಂದ್ಕೊಂಡು ಗೊತ್ತಿಲ್ಲ ಇನ್ನು ಏನು ಡಿಸೈಡ್ ಮಾಡ್ತೀನಿ ಅಂತಂದ್ಬಿಟ್ಟು.
ಮಶ್ರೂಮ್ ಮದ್ದೆ.
ಮಶ್ರೂಮ್ ಮಾಡಿದ್ಯಾ? ಮತ್ತೇನು ಮಾಡಿದೆ?
ಅಮ್ಮ ಲಾಸ್ಟ್ ಟೈಮ್ ಮಾಡ್ತಿದ್ದಲ್ಲ, ಒಂದ್ ಕಾರ್ನರ್ ಇನ್ನೊಂದು ಇನ್ನೊಂದು ಕಾರ್ನರ್ವರೆಗೂ.
ಹಾಂ ಹಾಂ
ಇವಾಗ ಅಷ್ಟು ಮಾಡಲ್ಲ.
ಅದೇ ಅಲ್ಲಮ್ಮ, ತುಂಬ ದಿವಸ ಆಯ್ತಲ್ಲ, ಗ್ಯಾಪ್ ಆಯ್ತಲ್ಲ, ಮರ್ತೋಗಿರುತ್ತಲ್ಲ. ನಿಮ್ಮ ಕೈ ತೆಗಿ, ಕೈ ತೆಗಿ, ಶಿ ಗಲೀಜು, ಕೈ ತೆಗಿ, ಕೈ ತೆಗಿ ಬೇಗ. ನೀನು ತಿಂದೆ ಗೋಲ್ಗಪ್ಪ?
ಬೇಡ.
ಏಕೆ? ಮಕ್ಕಳಿಗೆ ಬೇಸಿಗೆ ರಜೆ ಶುರುವಾಯ್ತಲ್ಲ, ಸೊ ಏನಾದರೂ ಈ ರೀತಿ ಮನೇಲೇ ಸ್ನ್ಯಾಕ್ಸ್ನ ಮಾಡಿಕೊಡ್ತಾಯಿದ್ರೆ ಹೊರಗಡೆದು ಬೇಕು ಅಂತ ಅನಿಸಲ್ಲ, ಹೊಟ್ಟೆನೂ ಫೀಲಿಂಗ್ ಆಗಿರುತ್ತೆ. I know ಈ ಪೂರಿ not healthy, but ಈಗ ನಾನು ಅರ್ಜೆಂಟಿಗೆ ಅಂತ ಇದನ್ನೇ ಮಾಡಿದೆ ಅಷ್ಟೆ. ಸೊ ಅದ್ರ ಜೊತೆಗೆ ಫಿಲ್ಲಿಂಗಿಗೆ ನಾನು ಬಟಾಣಿ ಕ್ಯಾರೆಟ್ ಎಲ್ಲ ಹಾಕಿದ್ನು, ಅದೊಂಥರ ಒಂಥರ ಸಮಾಧಾನ. ಸೊ ಈ ರೀತಿ ಮಾಡಿಕೊಟ್ರೆ ನಮ್ಮ ಲಿಖಿತಿಗೆ ತುಂಬ ಇಷ್ಟ ಆಗುತ್ತೆ. ಅಂದರೆ ಎವ್ರಿ ಡೇ ಏನು ಕೇಳಲ್ಲ ಅವನು, ಅಪರೂಪಕ್ಕೆ ಒಂದ್ಸರಿ. ಇವತ್ತು ನಾನು ಅವನು ಇವತ್ತು ಕಂಪ್ಲೀಟ್ ತಿನ್ನೋಣ ಅಂತಂದ್ಬಿಟ್ಟು ತುಂಬ ದಿವಸ ಆಯಿತು ನಾನು ನಂಗೆ ಗೋಲ್ಗಪ್ಪ ತಿಂದ್ಬಿಟ್ಟು. ಹೊರಗಡೆ ಹೋದರೂ ಅಷ್ಟೇ ನಾನು ಎಲ್ಲಿ ಬೇಕಲ್ಲಿ ತಿನ್ನಲ್ಲ. ಪರ್ಟಿಕ್ಯುಲರಾಗಿ ನಮ್ಮ ಗಾಂಧಿ ಬಜಾರಲ್ಲಿ ಒಂದು ಶಾಪ್ ಇದೆ, ಅಲ್ಲಿ ಮಾತ್ರ ತುಂಬ ತಿನ್ನೋದು. ಯಾಕಂದರೆ ಅಲ್ಲಿ ತುಂಬ ಹೈಜೀನಾಗಿ ಚೆನ್ನಾಗಿ ಮಾಡ್ತಾರೆ ಅಂತಂದ್ಬಿಟ್ಟು. ಅದು ಬಿಟ್ಟು ಈ ರೋಡ್ ಸೈಡೆಲ್ಲ ಗೋಲ್ಗಪ್ಪ ವೆಂಡರ್ಸ್ ಮಾರ್ತಿರ್ತಾರಲ್ಲ, ಅಲ್ಲೆಲ್ಲ ಖಂಡಿತ ನಾನು ತಿನ್ನಲ್ಲ, ನನಗೆ ಇಷ್ಟನೇ ಆಗಲ್ಲ ಅಲ್ಲೆಲ್ಲ ತಿನ್ನೋಕ್ಕೆ. ಸೊ ಹಂಗಾಗಿ ಮನೇಲಿ ಮಾಡ್ಕೊಂಡು ತಿಂತೀನಿ, ಇಲ್ಲ ಅಂತಂದರೆ ಆ ಶಾಪ್ಗೆ ಹೋದಾಗ ಮಾತ್ರ ಗೋಲ್ಗಪ್ಪ ತಿನ್ನೋದಷ್ಟೆ.
ಸೊ ಇವತ್ತು ಮನೇಲೇ ಹೊಟ್ಟೆ ತುಂಬ ತಿಂದಿದ್ದೀವಿ ನಾನು ಮತ್ತು ಲಿಖಿತ್ ಇಬ್ಬರು. ಸೊ ಚೆನ್ನಾಗಿತ್ತು, ಎಂಜಾಯ್ ಮಾಡಿಕೊಂಡು ತಿಂದ್ವಿ. ಹಾಗೆ ಮತ್ತೆ ಟೈಮ್ ಪಾಸ್ ಮಾಡಿಕೊಂಡು ಹಾಗೆ ಒಂದು ತ್ರೀ ಫೋರ್ ಡೇಸ್ ಹಿಂಗೆ ಚಿಲ್ ಮಾಡಿದ್ವಿ. ಇದಾದಮೇಲೆ ಈಗ ನಾನು ನೆಕ್ಸ್ಟ್ ಡೇ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಈಗ ಹಬ್ಬಕ್ಕೆ ಕಂಪ್ಲೀಟ್ cleaning ಮಾಡಬೇಕು. ಹಾಗೆ ನಾನು ಕಿಚನ್ ಕಿಚನ್ಗೋಸ್ಕರ ಸ್ವಲ್ಪ ಪ್ರಾಡಕ್ಟ್ಸ್ ತರಿಸಿದ್ನಲ್ಲ, ಸೊ ಕಿಚನ್ ಮೇಕ್ ಓವರ್ ಮಾಡೋಣ ಅಂತಂದ್ಬಿಟ್ಟು, ಸೊ ಹಂಗಾಗಿ ಅದು ಇದು ಎರಡೂ ವಿಡಿಯೋನ ಒಟ್ಟಿಗೆ ಮಾಡ್ಕೊಂಬಿಡೋಣ ಅಂತಂದ್ಬಿಟ್ಟು ಕ್ಲೀನಿಂಗು ಜೊತೆಗೆ ಅದನ್ನು ಎರಡು ಕೂಡ ಮಾಡ್ತಾಯಿದ್ದೀನಿ. ಸೊ ಕ್ಲೀನಿಂಗ್ ನಾನು ತುಂಬ ಡೀಟೇಲಾಗಿ ವಿಡಿಯೋ ಮಾಡೋಕ್ಕೆ ಹೋಗಲ್ಲ, ಯಾಕೆ ಅಂತಂದರೆ ತುಂಬ ಆಲ್ಮೋಸ್ಟ್ ನಾನು ಒಂದು ಎರಡು ಸರಿ ವಿಡಿಯೋನಲ್ಲಿ ಕ್ಲೀನಿಂಗಿಂದ ಹಾಕಿದ್ದೀನಿ. ಹಾಗಾಗ್ಬಿಟ್ಟು ಅದು ಅಲ್ಲದೆ cleaning ಅಂತ ಅಂತ ಬಂದಾಗ ಎಲ್ಲರೂ ಅವ್ರವ್ರದ್ದು ಅನುಕೂಲಕ್ಕೆ ತಕ್ಕ ಹಾಗೆ ಅವ್ರವ್ರಿಗೆ ಕಂಫರ್ಟಬಲ್ ಆಗೋ ರೀತಿ cleaning ಮಾಡ್ಕೋತಾರಲ್ಲ. ಸೊ ಅದರಲ್ಲಿ ಎಕ್ಸ್ಟ್ರಾ ಅಂತ ಏನಿಲ್ಲ, ಎಕ್ಸ್ಟ್ರಾ ಟಿಪ್ಸ್ ಇದ್ದಾಗ ಮಾತ್ರ ನಾನು ಹಾಕ್ತಾ ಇರ್ತೀನಿ cleaning ವೀಡಿಯೋಸ್ ಅಷ್ಟೇ. ಸೊ ಹಾಕಿದ್ದೀನಿ ಸುಮಾರು ಸರಿ ಹಾಗಾಗ್ಬಿಟ್ಟು. ಆ್ಯಂಡ್ ಹಾಗೆ cleaning ಮಾಡುವಾಗ ನಮಗೆ ಮಧ್ಯದಲ್ಲಿ ಕುಕ್ಕಿಂಗ್ ಕೆಲಸ ಇಟ್ಕೊಂಡ್ರೆ ಕಷ್ಟ ಆಗುತ್ತೆ, ಅದು ಇದು ಮತ್ತು ಕ್ಲೀನ್ ಮಾಡ್ತಾ ಇರ್ತೀವಿ, ಸಾಮಾನುಗಳು ಆ ಕಡೆ ಈ ಕಡೆ ಇಟ್ಟಿರ್ತೀವಿ ಅಲ್ವಾ. ಹಾಗಾಗಿ ಫಸ್ಟು ಕುಕ್ಕಿಂಗ್ ಎಲ್ಲ ಮುಗಿಸ್ಕೊಂಬಿಡೋಣ ಅಂತಂದ್ಬಿಟ್ಟು ನಾನು ಬೆಳಗ್ಗೆ ಬ್ರೇಕ್ಫಾಸ್ಟ್ ಮಾಡಿದ್ದೆ. ಉಪ್ಪಿಟ್ಟು ಉಪ್ಪಿಟ್ಟು ಸ್ವಲ್ಪ ಈಸಿ ಆಗುತ್ತಲ್ಲ, ಸೊ ಉಪ್ಪಿಟ್ಟು ಮಾಡಿದ್ದೆ. ಹಾಗೆ ಮಧ್ಯಾಹ್ನಕ್ಕೆ ಸಾಂಬಾರು ಕೂಡ ರೆಡಿ ಮಾಡಿ ಇಟ್ಬೇಡ, ಅನ್ನ ಒಂದು ಆಮೇಲೆ ಇಟ್ಕೊಂಡ್ರೆ ಆಯಿತು ಅಂತಂದ್ಬಿಟ್ಟು ಇಲ್ಲಿ ನುಗ್ಗೆಕಾಯಿ ತಂದಿದ್ದರು. ಸೊ ಫ್ರೆಶ್ ಇತ್ತು, ನಿನ್ನೆ ಇನ್ನೂ ತೊಗೊಂಬಂದಿದ್ದು, ಹಾಗಾಗಿ ಬೇಗ ಮಾಡಬೇಡ ಅಂತ ನುಗ್ಗೆಕಾಯಿ ಸಾಂಬಾರು ಮಾಡ್ಕೋತಾ ಇದ್ದೀನಿ. ನಾರ್ಮಲ್ ನುಗ್ಗೆಕಾಯಿ ಬೇಳೆ ಹಾಕಿ ಸಾಂಬಾರು ಮಾಡ್ತೀವಲ್ಲ ಅದು. ಸೊ ನನಗೆ ಅವಾಗ ಮಧ್ಯಾಹ್ನದ್ದು ಮತ್ತು ರಾತ್ರಿದು ಅಡುಗೆದು ಟೆನ್ಷನ್ ಕಂಪ್ಲೀಟ್ ಕಮ್ಮಿ ಆಗಿಬಿಡುತ್ತೆ. ಸೊ cleaning ಮಾಡಿದ್ಮೇಲೂ ಮತ್ತೆ ಕುಕ್ ಮಾಡ್ಕೋಬೇಕು ತಿನ್ನಬೇಕು ಅನ್ನೋ ರಿಸ್ಕ್ ಇರಲ್ಲ ಅಂತಂದ್ಬಿಟ್ಟು ನಾನು ಫಸ್ಟು ನುಗ್ಗೆಕಾಯಿ ಸಾಂಬಾರು ಮಾಡಿ ಸೈಡಿಗೆ ಇಟ್ಬಿಡೋಣ ಅಂತ ಮಾಡ್ಕೋತಾ ಇದ್ದೀನಿ. ಸಾಂಬಾರಿಗೆ ಮಸಾಲೆ ಹಾಕಿದ್ಮೇಲೆ ಅದನ್ನ ಕುದಿಯೋಕ್ಕೆ ಇಟ್ಬಿಟ್ಟು ಈಗ ಅಲ್ಲಿ ತನಕ ಈ ಬಾಕ್ಸಸ್ಗಳೆಲ್ಲ ಏನೇನು ಖಾಲಿಯಾಗಿದೆ, ಯಾವ್ಯಾವ್ದು ವಾಶಿಗೆ ಹಾಕಬೇಕು ಅಂತ ಅಂದ್ಬಿಟ್ಟು ಎಲ್ಲ ಎತ್ತಿ ಸೈಡಿಗೆ ಇಡ್ತಾಯಿದ್ದೀನಿ. ಹಾಗೆ ಈಗ ಕಂಪ್ಲೀಟಾಗಿ ಎಲ್ಲ ಬಾಕ್ಸ್ಗಳನ್ನೂ ವಾಶ್ ಮಾಡ್ತಾಯಿಲ್ಲ, ಯಾಕಂದರೆ ರೀಸೆಂಟಾಗಿ ಒಂದ್ಸರಿ ಎಲ್ಲ ವಾಶ್ ಮಾಡಿ ಕ್ಲೀನ್ ಮಾಡಿ ಎಲ್ಲ ಫಿಲ್ ಮಾಡಿ ಇಟ್ಟಿದ್ದೆ. ಇದ್ರೆ ಈಗ ಖಾಲಿಯಾಗಿರೋದು ಮಾತ್ರ ನಾನು ತೆಗೆದಿಟ್ಕೋತಾ ಇದ್ದೀನಿ. ಆ್ಯಂಡ್ ಆಲ್ಮೋಸ್ಟ್ ಎಲ್ಲ ಕ್ಲೀನಾಗೇ ಇದೆ. ನನಗೆ ಮುಟ್ಟಿದ್ದು ಈಗ ಬಾಕ್ಸ್ ಸ್ಟೀಲ್ ಬಾಕ್ಸ್ ಎಲ್ಲ ಮುಟ್ಟಿದ್ದು ನೋಡಿದಾಗ ಕಲೆ ಆಗಿರುತ್ತಲ್ಲ, ನಾವು ಮುಟ್ಟಿದಾಗ ಅದೆಲ್ಲ ಗೊತ್ತಾಗ್ಬಿಡುತ್ತೆ ತುಂಬ ಆ ಥರ ಆಗಿದ್ದರೆ. ಆ ಥರ ಎಲ್ಲ ಏನಿಲ್ಲ, ತುಂಬ ಕ್ಲೀನಾಗಿತ್ತು. ಹಾಗಾಗಿ ಹಾಗೆ ಒರೆಸಿಡೋಣ ಅಂತಂದ್ಬಿಟ್ಟು ಫಸ್ಟ್ ಎಲ್ಲ ಎತ್ತಿ ಇಟ್ಕೋತಾ ಇದ್ದೀನಿ. ಅದಾದಮೇಲೆ ಶೆಲ್ಫ್ಗಳೆಲ್ಲ ಒರೆಸ್ಕೊಳ್ಳೋಣ ಎಲ್ಲ ಅಂತಂದ್ಬಿಟ್ಟು ಕಂಪ್ಲೀಟ್ ಕಿಚನ್ ಖಾಲಿ ಆದಾಗ ನೀಟಾಗಿ ಮೇಲ್ಗಡೆಯಿಂದ ಧೂಳು ಹೊಡ್ಕೊಂಡ್ಬಿಟ್ಟು ನಾವು ನೀಟಾಗಿ ಒರೆಸ್ಕೋಬೋದು. ಹಾಗಾಗಿಬಿಟ್ಟು ಹಾಗೆ ಅಷ್ಟೊತ್ತಿಗೆ ಸಾಂಬಾರು ಅದನ್ನೆಲ್ಲ ತೆಗೆದ್ಬಿಟ್ಟು ಡೈನಿಂಗ್ ಟೇಬಲ್ ಮೇಲೆ ಇಟ್ಬಿಟ್ರೆ ಇನ್ನು ನನಗೆ ಚಿಮ್ನಿ ಒರೆಸೋದೊಂದಿದೆ, ಅದೊಂದು ಮೇಯ್ನ್ ಕೆಲಸ ನನಗೆ.
ಸೊ ಕೂಡ ಎಲ್ಲ ರೆಡಿ ಆಯಿತು.
ಅದು ಕಂಪ್ಲೀಟಾಗಿ ಅದು ಹೇಗೆ ಅಂದರೆ ನಾವು ಅಡುಗೆ ಮಾಡಿದಾಗೆಲ್ಲ ಫುಲ್ ಜಿದ್ದಿರುತ್ತಲ್ಲ, ಮೇಲೆಲ್ಲ ಕಂಪ್ಲೀಟ್ ಕೂತ್ಬಿಟ್ಟಿರುತ್ತೆ. ಹಾಗಾಗಿ ಅದನ್ನ ನೀಟಾಗೆ ನಾನು ವಿಮ್ ಜೆಲ್ ಹಾಕಿ ನೀಟಾಗಿ ಒರೆಸ್ಕೋತೀನಿ. ಅದು ಸ್ಟೀಲಿಂದಾಗಿರೋದ್ರಿಂದ ಕ್ಲೀನ್ ಆಗುತ್ತೆ. ಸೊ ಹಾಗಾಗಿ ಗ್ಯಾಸ್ ಮೇಲೆ ಏನೂ ಇಡೋದು ಬೇಡ ಅಂತಂದ್ಬಿಟ್ಟು ನಾನೆಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಅಂದರೆ ಎಲ್ಲ ಎತ್ಬಿಟ್ಟು ಡೈನಿಂಗ್ ಟೇಬಲ್ ಮೇಲೆ ಇಟ್ಬಿಟ್ರೆ ನನಗೆ cleaning ಈಸಿ. ಆಮೇಲೆ ನಾನು ಆ ಕಡೆದು ಗ್ಯಾಸ್ ಕೌಂಟರ್ ಟಾಪ್ ಮೇಲೆಲ್ಲ ನಾನು ತುಂಬ ಸಿಂಪಲಾಗಿ ಇಟ್ಕೊಂಡಿನಿ, ಸಖತ್ ಒಂಥರ ಫ್ರೀ ಅಂತ ಅನಿಸುತ್ತೆ. ತುಂಬ ಸಾಮಾನುಗಳನ್ನ ತುಂಬಿಕೊಂಡಿಲ್ಲ, ಆದಷ್ಟು ಸಿಂಪಲಾಗಿ ನನಗೆ ಖಾಲಿ ಖಾಲಿ ಇದ್ದರೆ ಇಷ್ಟ ಆಗುತ್ತೆ. ತುಂಬ ಸಾಮಾನು ಹಾಕೋದು ಆ ಥರ ಒಂಥರ ಜಾತ್ರೆ ಥರ ಮಾಡ್ಕೊಳ್ಳೋಕೆ ಇಷ್ಟ ಆಗೋಲ್ಲ. ಹಾಗಾಗ್ಬಿಟ್ಟು ಅದೆಲ್ಲ ಈಸಿಲಿ ಕ್ಲೀನ್ ಮಾಡ್ಕೋತಾ ಇದ್ದೀನಿ ಅಷ್ಟೇ.
ಆಲ್ಮೋಸ್ಟ್ ಒಂದು ಟೂ ಅವರ್ ತೊಗೊಳ್ತೀನಿ ಅನ್ಸುತ್ತೆ ಕಂಪ್ಲೀಟಾಗಿ ಕ್ಲೀನ್ ಮಾಡೋಕ್ಕೆ. ಫಸ್ಟಿಗೆ ಎಲ್ಲ ಇಳಿಸಿಟ್ಮೇಲೆ ನಾನು ತೊಳಿಬೇಕಾಗಿರೋದೆಲ್ಲ ತೊಳೆದು ಇಟ್ಕೊಂಬಿಟ್ಟೆ. ಆ್ಯಕ್ಚುಲಿ ಕಿಚನ್ ಪಕ್ಕ ರ್ಯಾಕ್ ನೋಡಿದ್ರಲ್ಲ, ಅದೆಲ್ಲ ಕ್ಲೀನ್ ಮಾಡಲೇಬೇಕು. ನಾವು ವಿಸಿಲ್ ಹಾಕಿದಾಗ ಅಥವಾ ಅಡುಗೆ ಮನೇಲಿ ಜಿಡ್ಡು ಇದ್ದೇ ಇರುತ್ತಲ್ಲ, ಅದೆಲ್ಲ ಕೂತಿರುತ್ತೆ. ಹಾಗಾಗಿ ಅದನ್ನೆಲ್ಲ ಕ್ಲೀನ್ ಮಾಡ್ಕೊಂಬಿಟ್ಟು ತೊಳೆದು ಇಟ್ಬಿಟ್ಟು ತೊಳೆಯೋದೆಲ್ಲ. ಅದಾದಮೇಲೆ ಇಲ್ಲಿ ನೋಡಿ ಎಲ್ಲ ಇಳಿಸ್ಕೊಂಡಿದ್ದೀನಿ. ಆಲ್ಮೋಸ್ಟ್ ಎಲ್ಲ ಇಳಿಸಿದ್ರೆ ನನಗೆ ಕ್ಲೀನ್ ಮಾಡೋಕ್ಕೆ ಈಸಿ ಆಗುತ್ತೆ ಅಂತ ಅಂದ್ಬಿಟ್ಟು ಅಷ್ಟೇ. ಹಾಗೆ ಇವತ್ತು ರಜೆ ಬೇರೆ ಇದೆಯಲ್ಲ, ಮಕ್ಕಳಿಗೆ ಮನೇಲಿದ್ದಾರಲ್ಲ, ಅಲ್ಲಿ ನಮ್ಮ ಲಿಖಿತ್ ಕೂಡ ನನಗೆ ಸ್ವಲ್ಪ ಹೆಲ್ಪ್ ಮಾಡ್ತಾಯಿದ್ದ. ನಮ್ಮ ಯದುವೀರ್ ಬಂದುಬಿಟ್ಟು ಹೆಲ್ಪ್ ಮಾಡ್ತೀನಿ ಮಾಡ್ತೀನಿ ಅಂತ, ಅವನಿಗೆ ಹೆಲ್ಪ್ ಮಾಡೋಕ್ಕೆ ಆಸೆ, ಬಟ್ ಮಕ್ಕಳ ಹೆಲ್ಪ್ ಮಾಡೋದು ನಮಗೆ ಡಿಸ್ಟರ್ಬ್ ಅಂತ ಅನಿಸುತ್ತೆ. ಬಟ್ ಸ್ಟಿಲ್ ನಾನು ಸಣ್ಣ ಪುಟ್ಟದಷ್ಟೇ, ಅದು ಅಲ್ಲಿಡು ಇಲ್ಲಿಡು ಅಂತ ಹೇಳಿ ಆಮೇಲೆ ಸ್ವಲ್ಪ ಬೇಗ ಕಳಿಸ್ಬಿಟ್ಟೆ. ನನಗೆ ಅದು ಸರಿ ಹೋಗಲ್ಲ ಅಂತಂದ್ಬಿಟ್ಟು ಅಷ್ಟೇ. ಯಾಕಂದರೆ ಅವರು ಮಾಡುವಾಗ ನಾವು ಏನೋ ಒಂದು ಪ್ಲ್ಯಾನ್ ಮಾಡ್ಕೊಂಡು ಮಾಡ್ತಾಯಿರ್ತೀವಿ, ಮಕ್ಕಳಿಗೆ ಪಾಪ ಏನೋ ಒಂದು ಖುಷೀಲಿ ಮಾಡೋಕ್ಕೆ ಬರ್ತಾರೆ ಅಥವಾ ಏಟ್ ಮಾಡ್ಕೊಳ್ಳೋದು ಆ ಥರ ಎಲ್ಲ ಏನಾದ್ರು ಆಗಿಬಿಡತ್ತಲ್ಲ, ಹಾಗಾಗಿ. ಆ್ಯಂಡ್ ನನಗೆ ನನ್ನ ಕೆಲಸ ಅಂತ ಮಾಡುವಾಗ ಪರ್ಟಿಕ್ಯುಲರಾಗಿ ನಾನು ಯಾರನ್ನೂ ಇಂಟರ್ಫಿಯರ್ ಮಾಡ್ಕೊಳ್ಳಲ್ಲ, ಅದೊಂದು ನನ್ನ ಹ್ಯಾಬಿಟ್ಟು. ಯಾರಾದರೂ ಇದ್ಬಿಟ್ರೆ ನನ್ನ ಕೆಲಸ ಸ್ಲೋ ಡೌನ್ ಆಗುತ್ತೆ, ಅಥವಾ ಮಾತಾಡ್ತಾ ಮಾತಾಡ್ತಾ ಗಮನ ಎಲ್ಲೋ ಹೊರಟೋಗ್ಬಿಡುತ್ತೆ ಅಂತಂದ್ಬಿಟ್ಟು. ಸೊ ಇಲ್ಲಿ ಮಾಡ್ಕೋತಾ ಇದ್ದೀನಿ ಅಷ್ಟೇ ಇಷ್ಟು ಕೆಲಸಗಳನ್ನ. ನೀವೆಲ್ಲ ಹೇಗೆ ಮಾಡ್ತೀರಾ ಅಂತ ಹೇಳಿ, ಯಾರಾದರೂ ಹೆಲ್ಪಿಗಿದ್ರೆ ಇಷ್ಟನಾ ಅಥವಾ ಸಿಂಗಲಾಗಿ ಮಾಡೋಕ್ಕೆ ಇಷ್ಟನಾ? ನನಗಂತೂ ಏನೇ ಮಾಡಿದ್ರು ಒಬ್ಬಳೇ ಮಾಡಬೇಕು, ನನಗೆ ಇಷ್ಟನೇ ಆಗಲ್ಲ ಈ ರೀತಿ ಕ್ಲೀನಿಂಗ್ ಆಗಿರ್ಬೋದು, ಕುಕ್ಕಿಂಗ್ ಆಗಿರ್ಬೋದು, ಒಬ್ಬಳೇ ಮಾಡೋಕ್ಕೆ ಸಖತ್ ಇಷ್ಟ ಆಗುತ್ತೆ ಹೆಲ್ಪ್ ತೊಗೊಳಕ್ಕಿಂತ. ಹಾಗೆಯೇ ಮೇಲೆಲ್ಲ ಒರೆಸಿದಾದಮೇಲೆ ಕೆಳಗಡೆ ಶೆಲ್ಫ್ ಏನಿದೆ ಅದನ್ನು ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಇದು ಅಷ್ಟೇ ಅವಾಗವಾಗ ಒರೆಸ್ಕೊಂಡು ಧೂಳಿದ್ದೇ ಇರುತ್ತೆ. ಆ್ಯಂಡ್ ಇಲ್ಲಿ ಯೂಸ್ ಮಾಡ್ತಾ ಇಲ್ಲಿ ನಾನು ತೆಗಿತಾ ಇರೋದೆಲ್ಲ ನಾನು ಎವ್ರಿಡೇ ಯೂಸ್ ಮಾಡುವಂತಹ ಪಾತ್ರೆಗಳು, ಹಾಗಾಗಿ ನಾನು ಇದು ಯಾವುದೂ ತೊಳಿತಾ ಇಲ್ಲ. ಅವಾಗವಾಗ ತೊಳಿತಾನೆ ಇರ್ತೀನಿ, ಎವ್ರಿಡೇ ಯೂಸ್ ಮಾಡ್ತಾನೆ ಇರ್ತೀನಿ. ಹಾಗಾಗ್ಬಿಟ್ಟು ಇದನ್ನೇನು ಜಾಸ್ತಿ ಏನು ಕ್ಲೀನಿಂಗ್ ಇಲ್ಲ ನನಗೆ, ಒರೆಸ್ಕೊಂಡ್ರೆ ಆಯಿತು. ನಮ್ಮ ಯದುವೀರ್ ಕೂಡ ಮಧ್ಯದಲ್ಲಿ ಬಂದು ಪಾಪ ಅದು ಎತ್ತಿ ಇಟ್ಕೊಡ್ತೀನಿ, ಇದು ಎತ್ಕೊ ಎತ್ತಿ ಇಟ್ಕೊಡ್ತೀನಿ ಅಂತ ಅವನ ಕೈಯಲ್ಲಿ ಆಗುವಂಥದ್ದು ಮಾತ್ರ ಅವನಿಗೆ, ಅಂದರೆ ಅವನು ಬೀಳ್ಸಿದ್ರು ಕೂಡ ಅದು ಒಡೆದೋಗ್ಬಾರ್ದು, ಆಮೇಲೆ ಅವನಿಗೂ ಕೂಡ ಏನು ಹಾರ್ಮ್ ಆಗಬಾರ್ದು ಅನ್ನೋವಂಥದ್ದನ್ನ ಮಾತ್ರ ಅವನ ಹತ್ರ ಮಾಡಿಸ್ಕೊಂಡೆ. ಅದಾದಮೇಲೆ ಕಂಪ್ಲೀಟ್ಲಿ ಕ್ಲೀನ್ ಆಯಿತು. ಈಗ ಮೇಕೋವರ್ದೆಲ್ಲ ಕೆಲಸಗಳನ್ನ ಮಾಡ್ಕೋತಾ ಇದ್ದೀವಿ. ಹಾಗೆ ಕಿಚನ್ ಕ್ಲೀನ್ ಮಾಡಿದಾದಮೇಲೆ ನಾನು ಮನೆ ಉಳ್ದಿದ್ದ ಭಾಗ ಎಲ್ಲ ಡಸ್ಟಿಂಗ್ ಮಾಡ್ಕೋತಾ ಇದ್ದೀನಿ. ಆ್ಯಂಡ್ ಈ ಬ್ರಷ್ ನನಗೆ ಸಖತ್ತು ಯೂಸ್ಫುಲ್ ಆಯಿತು. ಕಿಚನ್ನು ಆಮೇಲೆ ವಿಂಡೋಸು ಎಲ್ಲ ಡಸ್ಟ್ ಕ್ಲೀನ್ ಮಾಡ್ಕೊಳ್ಳಿಕ್ಕೆ ಸಖತ್ತು ಯೂಸ್ ಆಗ್ತಾಯಿದೆ. ಇಲ್ಲ ರೋಡ್ ಸೈಡ್ ಮನೆ ಮುಂದೆ ಮಾರ್ಲಿಕ್ಕೆ ಬರ್ತಾರಲ್ಲ, ಅವ್ರ ಹತ್ರ ಇದನ್ನು ಹಂಡ್ರೆಡೋ ಆ್ಯಂಡ್ ಒನ್ ಫಿಫ್ಟಿನೋ ಕೊಟ್ಟು ಬೈ ಮಾಡಿದ್ದು. ಸೊ ಸಖತ್ತು ಯೂಸ್ ಆಗ್ತಾಯಿದೆ ನನಗೆ ಈ ರೀತಿ. ಬಾ ಬಾ ಡೋರ್ ಕ್ಲೋಸ್ ಮಾಡು. ಎಸ್ ಫ್ರೆಂಡ್ಸ್, welcome back. ಈಗ ಈವ್ನಿಂಗ್ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ ನಾನು. ಕೆಲಸ ಎಲ್ಲ ಮಾಡಿ ಫುಲ್ಲು ಸ್ಟ್ರೈನ್ ಆಗಿತ್ತಾ, ಹಾಗೆ ಎಕ್ಸಾಮ್ ಬೇರೆಲ್ಲ ಮುಗೀತು. ಪಾಪ ನಮ್ಮ ಲಿಖಿತಿಂದು ಒಂದು ಕ್ರೇವಿಂಗ್ ಇದೆ, ಏನಂತಂದರೆ ಪಿಜ್ಜಾ ತಿನ್ನೋದು. ಅವನಿಗೆ ಸಖತ್ ಇಷ್ಟ. ಹೆಂಗೂ ಇವಾಗ ಸ್ಕೂಲೆಲ್ಲ ಮುಗ್ದಿದೆ, ಇವತ್ತು ಸ್ವಲ್ಪ ಅವರು ಸ್ವಲ್ಪ ಹೆಲ್ಪ್ ಮಾಡಿದ್ದಾರೆ. ಸೊ ಹಾಗಾಗಿ ಒಂದು ಟ್ರೀಟ್ ಕೊಡೋಣ ಅಂತಂದ್ಬಿಟ್ಟು ಅವ್ನ ಫೇವ್ರೆಟ್ ಟ್ರೀಟ್ ಕೊಡ್ತಾ ಇದ್ವಿ. ಪಿಜ್ಜಾ ಪಾರ್ಟಿ ನಮ್ಮ ಲಿಖಿತಿಗೆ ಸಖತ್ ಫೇವ್ರೆಟ್. ಜಾಸ್ತಿ ತರಿಸ್ಕೊಂಡಿಲ್ಲ, ಎರಡು ಪಿಜ್ಜಾ ಹಾಗೆ ಒಂದು ಸ್ಮಾಲ್ ಬರ್ಗರ್ ಮತ್ತು ಒಂದು veg parcel. So already starting.
ಶಕೆ ಅಲ್ಲ ತುಂಬ, ಸೊ ಇಬ್ಬರು ಹಿಂಗೆ ಇರ್ತಾರೆ ಔಟ್ಫಿಟ್ ಯೂಶ್ವಲಿ. ಯದುವೀರ್ ಇಷ್ಟನಾ? ಏನು ಇಷ್ಟ ನಿನಗೆ? Burger
Pizza, burger, roll, sandwich.
ಎಲ್ಲ ಇಷ್ಟನಾ? ಹ್ಞೂ, ಮತ್ತು ಸಣ್ಣದೇ ಬರೋದು, ಅದರಲ್ಲಿ ಸುಮ್ಮನೆ ತೋರಿಸಿರ್ತಾರೆ ದೊಡ್ಡದು. ನೋಡಿ ಎಷ್ಟು ಸ್ಮಾಲ್ ಬರ್ಗರ್ ಇದೆ, ಅದು eighty nine rupees.
And chicken.
Chicken, yes, okay. Yes friends, so ಇವಾಗ ಪಿಜ್ಜಾ ಎಂಜಾಯ್ ಮಾಡಬೇಕು. ಸೊ ನೋಡೋಣ.
Wow, super wow.
ನಾವು ಸ್ಟಾರ್ಟಿಂಗ್ ಪಿಜ್ಜಾ ತರ್ಸೋಕ್ಕೆ ಶುರು ಮಾಡಿದಾಗ ಎಷ್ಟು ಕಡಿಮೆ ರೇಟ್ ಇದ್ದಿದ್ದೆಲ್ಲ, ಇವಾಗ ಎಷ್ಟು ಜಾಸ್ತಿ ಆಗಿದೆ ಅಂದರೆ, so one thirty five rupees ಇದ್ದಿದ್ದು ಒಂದು ವೆಜ್ ಲೋಡೆಡ್ ಪಿಜ್ಜಾ, ಅದು ನಮಗೆ ಎಲ್ಲರಿಗೂ ಫೇವ್ರೆಟ್ ಮನೇಲಿ. ಈಗ ಅದು ಬಂದುಬಿಟ್ಟು ಒನ್ ನೈಂಟಿ ರುಪೀಸ್ ಆಗಿದೆ. ಸೊ ಸುಮಾರು ಕೋವಿಡ್ ಟೈಮಿಂದ ಪಿಜ್ಜಾ ತಿನ್ನೋದು ಜಾಸ್ತಿ ಆಗಿರೋದು. ಜಾಸ್ತಿ ಮೀನ್ಸ್ ಅಂದರೆ ಆವಾಗವಾಗ ಒಂದು ತ್ರೀ ಮಂತ್ಸು ಟೂ ಮಂತ್ಸು ಹಾಗೆ, ಫೋರ್ ಮಂತ್ಸಿಗೆ ಒಂದ್ಸರಿ ಹಂಗೆ ತಿಂತೀವಿ ಅಷ್ಟೇ.
Mama.
ಹಾಂ ಹಾಂ ತಿನ್ನು ಚೀಸಾ ತಿನ್ನು. ಹೆಂಗೆ ಬರ್ತಿದೆ ಚೀಸು? ಛೀ, ಎಷ್ಟು ಗಲೀಜಾಗಿದೆಯಾ ನೋಡಿ, ಈಗ ಮಲ್ಕೊಂಡು ಎದ್ದಿ. ಬೇಸಿಗೆಲೂ ಒಳ್ಳೆ ನಿದ್ದೆ ಹೊಡಿತೀಯಲ್ಲ ನಿಜ. ಸೊ ಇವಾಗ ಅಮ್ಮ ಮಕ್ಕಳು ಪಿಜ್ಜಾ ಎಂಜಾಯ್ ಮಾಡೋದ್ರಲ್ಲಿ ಬ್ಯುಸಿ ಇದ್ದೀವಿ. ಆ್ಯಂಡ್ ಈಗ ಹೆಂಗೆ ಶೆಕೆ ಇದೆ ಅಂತಂದರೆ ಅಲ್ಲ, ಎಷ್ಟು ನಮ್ಮ ಶಿವಮೊಗ್ಗ ಕೂಡ ಸಖತ್ ಹಾಟ್. ಕೆಲವರು ತಂಪು ಮಲೆನಾಡು ಅಂತ ಅಂದ್ಕೊತಾರೆ, ಬಟ್ ಇಲ್ಲ, ನಮ್ಮ ಶಿವಮೊಗ್ಗದಲ್ಲಿ ಆಲ್ಮೋಸ್ಟ್ ತರ್ಟಿ ಏಯ್ಟ್ ಡಿಗ್ರಿ ಮೇಲೇ ಇರುತ್ತೆ ಟೆಂಪ್ರೇಚರು. ಬಟ್ ಈ ಶೆಕೆಗೆ ನಿದ್ದೆ ಮಾತ್ರ ತುಂಬ ಚೆನ್ನಾಗಿ ಬರುತ್ತೆ. ಒಂದು ರೌಂಡ್ ಮಧ್ಯಾಹ್ನ ಕೂಡ ಮಲಗಿದ್ವಿ. ಸ್ವಲ್ಪ ಕ್ಲೀನಿಂಗ್ ಆದಮೇಲೆ ಒಂದು ಸಣ್ಣ ನ್ಯಾಪ್ ತೊಗೊಂಡಿದ್ದೆ ಅಷ್ಟೇ ನಾನು. ಸೊ ಈವ್ನಿಂಗ್ ಆರಾಮಾಗೆ ಫ್ರೆಶ್ ಆಗಿ ಸ್ನಾನ ಮಾಡಿಕೊಂಡು ಸೊ ಈಗ ಎಂಜಾಯ್ ಮಾಡೋಕ್ಕೆ ಕೂತಿರೋದು. ಆ್ಯಂಡ್ ಮಕ್ಕಳಿಗೆ ಕೂಡ ಸಖತ್ ಇಷ್ಟ ಆಗುತ್ತೆ ಅಂತ ಅಂದ್ಬಿಟ್ಟು ಅಷ್ಟೇ. ಅಂದರೆ ಒಬ್ಬೊಬ್ರಿಗೆ ಒಂದೊಂದು ಥರ ಎಂಜಾಯ್ಮೆಂಟ್ ಅಲ್ಲ. ಅದು ಅಲ್ಲದೆ ಇವತ್ತೆಲ್ಲೂ ಹೊರಗಡೆನೇ ಕರ್ಕೊಂಡು ಹೋಗಿಲ್ಲ ಪಾಪ ಅವ್ರಿಗೆ, ಬೆಳಗ್ಗಿಂದ ಮನೆ ಒಳಗಡೆನೇ ಇದ್ದಾರೆ. ಅದೇ ಹೇಳ್ತಿದ್ದೆ ಯದುವೀರು, ಅಮ್ಮ ಎಲ್ಲೂ ಕರ್ಕೊಂಡು ಹೋಗಿಲ್ಲ ಅಂತಂದ್ಬಿಟ್ಟು. ಸೊ ಅದಕ್ಕೆ ಇದೊಂದು ಸಣ್ಣ ಟ್ರೀಟ್ ಕೊಟ್ಟೆ. ಅದಾದಮೇಲೆ ಮನೇಲಿ ಸ್ವಲ್ಪ ಮೆಣಸಿನ್ಕಾಯಿ ಇತ್ತು, ಈ ಥರ ಹಸಿ ಮೆಣಸಿನ್ಕಾಯಿ ತಂದಿದ್ದು ಜಾಸ್ತಿ ಇತ್ತು. ಅದು ಅಲ್ಲದೆ ಇದು ಸ್ವಲ್ಪ ಖಾರ ಕಮ್ಮಿ ಇದೆ, ಹಾಗಾಗ್ಬಿಟ್ಟು ಅದನ್ನ ಮಜ್ಜಿಗೆಗಾದರೂ ಹಾಕೋಣ, ಮಜ್ಜಿಗೆ ಮೆಣಸಿನ್ಕಾಯಿ ಮಾಡ್ಕೋಣ ಅಂತಂದ್ಬಿಟ್ಟು ತೊಳೆದ್ಬಿಟ್ಟು ಈ ರೀತಿ ಕಟ್ ಮಾಡ್ಕೊತಾ ಇದ್ದೀನಿ ಸೆಂಟರಲ್ಲಿ. ಆ್ಯಕ್ಚುಲಿ ಇದಕ್ಕೆ ಉಪ್ಪು ಜೀರಿಗೆ ತುಂಬಬೇಕು, ಅವಾಗ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಆದರೆ ನನಗಿವತ್ತು ಕೆಲಸ ಎಲ್ಲ ಮಾಡಿ ಸ್ಟ್ರೈನ್ ಆದಂಗೆ ಆಗಿತ್ತು, ಹಾಗಾಗಿ ಅದೆಲ್ಲ ತುಂಬಷ್ಟು ಪೇಷನ್ಸ್ ಇರಲಿಲ್ಲ. ಹಾಗಾಗ್ಬಿಟ್ಟು ಬೇಡ ಬರೀ ಉಪ್ಪು ಹಾಕ್ಬಿಟ್ಟು ಮಜ್ಜಿಗೆ ಹಾಕೋಣ ಅಂತಂದ್ಬಿಟ್ಟು ನೋಡೋಣ. ಅದು ಅಲ್ಲದೆ ಜೀರಿಗೆ ಪುಡಿ ಬೇರೆ ಖಾಲಿ ಆಗಿಬಿಟ್ಟಿತ್ತು, ಈಗ ಮತ್ತೆ ಮಾಡ್ಕೊಬೇಕಂದ್ರೆ ನನಗೆ ಸಖತ್ತು ಸ್ಟ್ರೈನ್ ಆಗಿತ್ತು, ಅದೆಲ್ಲ ಮಾಡೋಷ್ಟು ಪೇಷನ್ಸ್ ಇಲ್ಲ, ಹಾಗಾಗಿ ಹಂಗೆ ಹಾಕ್ತಾಯಿದ್ದೀನಿ. ಸೊ ಮಜ್ಜಿಗೆ ಅದಕ್ಕೆ ಸ್ವಲ್ಪ ಜಾಸ್ತಿ ಉಪ್ಪು ಹಾಕ್ಬಿಟ್ಟು ಮಧ್ಯದಲ್ಲಿ ಸೀಲ್ ಮಾಡಿರುವಂತಹ ಮೆಣಸಿನ್ಕಾಯಿಗಳನ್ನ ಅದಕ್ಕೆ ಹಾಕಿ ನೆನೆಸಿ ಇಟ್ಟರೆ ಒಂದು ಟೂ ಡೇಸ್ ಹಾಗೆ ಬಿಡ್ತೀನಿ ಇದರಲ್ಲಿ. ಅದಾದಮೇಲೆ ತೆಗ್ದು ಬಿಸಿಲಿಗೆ ಹಾಕೋದು, ಮತ್ತೆ ಒಂದು ಎರಡು ಸರಿ ಮತ್ತು ಮಜ್ಜಿಗೆಗೆ ಹಾಕಿ ಮತ್ತೆ ಬಿಸಿಲಿಗೆ ಹಾಕೋದು. ಆ ಥರ ಮಾಡಿದ ಮೇಲೆ ಒಂದು ಮೂರು ಸರಿ ಆ ಥರ ನೆನೆಸಿ ತೆಗೆದ್ಮೇಲೆ ಆಮೇಲೆ ಕಂಪ್ಲೀಟ್ ಡ್ರೈ ಮಾಡ್ಕೊಂಡು ಇಟ್ಕೊಂಡ್ರೆ ವರ್ಷ ಪೂರ್ತಿ ಬರುತ್ತೆ. I think ನಮಗೆ ಇಷ್ಟು ಸಾಕಾಗುತ್ತೆ ಅಂತ ಅಂದ್ಕೊಳ್ತೀನಿ. ಸೊಪ್ಪಿನ ಸಾರೆಲ್ಲ ಮಾಡಿದಾಗ ಚೆನ್ನಾಗಿರುತ್ತೆ ಮಜ್ಜಿಗೆ ಮೆಣಸಿನ್ಕಾಯಿ ಟೇಸ್ಟ್ ಸೈಡ್ ಡಿಶ್ ಆಗಿ ಅಲ್ವಾ. ಎಸ್ ಫ್ರೆಂಡ್ಸ್, ಓಕೆ. ಸೊ ಹಪ್ಪಳ ಚಕ್ಲಿ ಅಂತೂ ನಂಗೆ ಮಾಡೋಕ್ಕಾಗಲ್ಲ, ನೋಡೋಣ ಅಮ್ಮನ ಮನೆಗೆ ಹೋದರೆ ಸ್ವಲ್ಪ ಮಾಡ್ಕೊಂಡು ಬರೋಣ ಅಂತ ಅಂದ್ಕೊಂಡಿದ್ದೀನಿ. ಗೊತ್ತಿಲ್ಲ ಏನಾಗುತ್ತೆ ಅಂತಂದ್ಬಿಟ್ಟು. ಆ ಥರ ಏನಾರು ಮಾಡಿದರೆ ವಿಡಿಯೋನ ಶೇರ್ ಮಾಡ್ತೀನಿ. ಓಕೆ ಎಸ್ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. Thanks for watching, bye.